ಮಳೆಯ ಕಾಟ ಬೆಂಗಳೂರಿನಲ್ಲಿ ಮಾತ್ರ ಅಲ್ಲ, ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಮಳೆಯ ಆರ್ಭಟ ಜೋರಾಗಿದೆ. ಅದರಲ್ಲೂ ಮಂಡ್ಯದಲ್ಲಿ 2 ದಿನಗಳಿಂದ ನಿರಂತರ ಮಳೆ ಆಗ್ತಾ ಇದೆ. ಸೊ ಮಳೆಯಿಂದಾಗಿ ಉಕ್ಕಿ ಹರಿತಾ ಇವೆ ನಾಲೆಗಳು, ಹಳ್ಳಗಳು. ಹನಿಯಂಬಾಡಿ ಬಳಿ ಹತ್ತಾರು ಎಕರೆ ಜಮೀನು ಮುಳುಗಡೆಯಾಗ್ಬಿಟ್ಟಿದೆ. ಹೆಬ್ಬಾಳದ ಹಳ್ಳದ ನೀರು ಜಮೀನಿಗೆ ನುಗ್ಗಿ ಬೆಳೆಗಳೆಲ್ಲವೂ ಕೂಡ ನಾಶವಾಗಿವೆ. ಹೂಳು ತೆಗೆದಿರೋದ್ರಿಂದಾಗಿ ಜಮೀನಿಗೆ ನೀರು ನುಗ್ಗಿದೆ. ಹಳ್ಳದ ನೀರಿನಿಂದಾಗಿ ಬೆಳೆ ಕಳೆದುಕೊಂಡಿದ್ದೇವೆ ಅಂತ ಹೇಳಿ ರೈತರು ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ. ಸ್ಥಳದಿಂದ ನಮ್ಮ ಪ್ರತಿನಿಧಿ ದಿಲೀಪ್ ಒಂದು ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ಬನ್ನಿ ನೋಡೋಣ.
ಕಳೆದ 2 ದಿನಗಳಿಂದ ಮಂಡ್ಯ ಜಿಲ್ಲೆಯಾದ್ಯಂತ ಸುರಿತಾ ಇರುವಂತಹ ಭಾರಿ ಮಳೆಗೆ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗ್ತಾ ಇರುವಂಥದ್ದು. ಒಂದೆಡೆ ಜಮೀನುಗಳಿಗೆ ನೀರು ನುಗ್ತಿದ್ರೆ ಮನೆಗಳಿಗೂ ಕೂಡ ನೀರು ನುಗ್ಗಿರುವಂಥದ್ದು. ಈಗ ನಾನು ಮಂಡ್ಯದ ಹನಿಯಂಬಾಡಿ ಬಳಿ ಇದ್ದೇನೆ. ಹನಿಯಂಬಾಡಿಯ ಹೆಬ್ಬಾಳ ಹಳ್ಳ ಏನಿದೆ ಇದು ಉಕ್ಕಿ ಹರಿದು ಈಗ ಜಮೀನುಗಳಿಗೆ ನೀರು ನುಗ್ತಾ ಇರುವಂಥದ್ದು. ಸಾಕಷ್ಟು ಪ್ರಮಾಣದ ಹಾನಿಯಾಗಿರುವಂಥದ್ದು. ಇಲ್ಲಿನ ಭತ್ತದ ಗದ್ದೆ ಆಗಿರ್ಬೋದು, ಕಬ್ಬಿನ ಗದ್ದೆ ಆಗಿರ್ಬೋದು, ಹೀಗೆ ಸಾಕಷ್ಟು ಜಮೀನುಗಳಿಗೆ ನೀರು ನುಗ್ಗಿ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿರುವಂಥದ್ದು. ಈಗಷ್ಟೇ ಬೆಳೆಯನ್ನು ಹಾಕಿದ್ದಾರೆ, ಆದರೆ ಬೆಳೆ ಇದೆಯಾ ಇಲ್ವಾ ಅನ್ನುವಂಥದ್ದು ಕೂಡ ಕಾಣಿಸ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಅವಾಂತರ ಸೃಷ್ಟಿಯಾಗ್ತಾ ಇರುವಂಥದ್ದು. ಯಾಕಂದರೆ ನಿಜಕ್ಕೂ ಕೂಡ ಕಳೆದ 2 ದಿನಗಳಿಂದ ಈ ರೀತಿಯಾದಂಥ ಭಾರೀ ಪ್ರಮಾಣದ ಮಳೆಯಾಗಿರುವ ಕಾರಣಕ್ಕೋಸ್ಕರ ಇಷ್ಟೊಂದು ಮಳೆ ಆರ್ಭಟದಿಂದಾಗಿ ಇದೆಲ್ಲ ಅವಾಂತರಗಳು ಸೃಷ್ಟಿಯಾಗ್ತಾ ಇರುವಂಥದ್ದು. ನಿರಂತರವಾಗಿ ಇದೇ ರೀತಿಯಾದಂಥ ಮಳೆ ಏನಾದರೂ ಮುಂದುವರೆದರೆ ಮತ್ತಷ್ಟು ಪ್ರಮಾಣದ ಹಾನಿಯಾಗುವ ಸಾಧ್ಯತೆಗಳು ಇರುವಂಥದ್ದು. ಈಗ ನಮ್ಮ ಜೊತೆ ಸ್ಥಳೀಯರಿದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೇನೆ. ಇಲ್ಲಿನ ಸಮಸ್ಯೆಗಳು ಮತ್ತೆ ಯಾವಾಗಿಂದ ಈ ಎಲ್ಲ ಸಮಸ್ಯೆಗಳಿದೆ ಅನ್ನುವಂಥದ್ರ ಬಗ್ಗೆ ಮಾತಾಡ್ತಾರೆ. ಸರ್, ಯಾವಾಗಿಂದ ಈ ಸಮಸ್ಯೆ ಎದುರಿಸ್ತಾ ಇದ್ದೀರಾ ಸರ್?
ಸರ್, ಸುಮಾರು 10 ವರ್ಷಗಳಿಂದ ಮಳೆಗಾಲ ಬತ್ತು ಅಂದರೆ ಪ್ರತಿಯೊಂದು ವರ್ಷವೂ ಇದೇ ರೀತಿ ರೈತರು ಬೆಳೆದ ಫಸಲು ಯಾವುದೂ ರೈತರ ಕೈಗೆ ಸಿಗ್ತಿಲ್ಲ. ರೈತ ಸಾಲ ಮಾಡಿ ಎಲ್ಲ ಪ್ರತಿ ಮಾಡ್ತೇವೆ. ಮತ್ತು ಸ್ಥಳೀಯ ಶಾಸಕರಾದ ರಮೇಶ್ ಬಂದಿ ಸಿದ್ದೇಗೌಡರು ಗಮನಕ್ಕೂ ತಂದಾಯಿತು, ತಹಸೀಲ್ದಾರರ ಗಮನಕ್ಕೂ ತಂದಾಯಿತು, ಮತ್ತು AC ಅವ್ರು ಭೇಟಿಯಾಗಿ ಅಂದರು, AC ಅವ್ರನ್ನೂ ಭೇಟಿಯಾಗಾಯಿತು, DC ಅವ್ರು ಭೇಟಿಯಾಯಿತು. ಯಾರೂ ಇಲ್ಲಿ ಗಂಟ ಪರಿಹಾರ ಕಂಡಿಡ್ದಿಲ್ಲ. ಯಾವುದೇ ನಾವು ಅಧಿಕಾರಿಗಳೇ ಗಮನಕ್ಕೆ ತರಲಿಲ್ಲ ಅಂದ್ರೆ ನಾವು ಇನ್ಯಾರು ಮೊರೆ ಹೋಗೋದು? ನಾವು ಆತ್ಮಹತ್ಯೆ ಮೊರೆ ಹೋಗಬೇಕು ಅಷ್ಟೇ. ಇನ್ನು ನಾವು ಮಾಡಿರೋ ಸಾಲ ತೀರ್ಸೋಕ್ಕೂ ನಮ್ಮ ಕೈಗೆ ಕಷ್ಟ ಇದೆ. ನಮ್ಮ ಫಸ್ಟೆಲ್ಲ ವರ್ಷನೂ ಒಂದು ವರ್ಷನೂ ಸಂಪೂರ್ಣ ನಮ್ಮ ಕೈಗೆ ಫಸ್ಟು ಸಿಗ್ತಾಯಿಲ್ಲ. ನಾವು ಏನು ಮಾಡಬೇಕು ಅಂತ ನಮಗೆ ದಿಕ್ಕೆಟ್ಟಿ ಈಗ ಆರಾಮಾಗಿ ಪ್ರಾಣ ಹತ್ಯೆ ಮಾಡ್ಕೋಬೇಕು ಅಂದ್ರೆ ಆರಾಮಾಗಿ ಕುಂತಿದ್ದೀವಿ. ಈಗ
ಈಗ ಎಷ್ಟು ದಿನಗಳಿಂದ ಈ ರೀತಿಯ ಸಮಸ್ಯೆ ಇದೆ ನಿಮಗೆ? ಜೊತೆಗೆ ಯಾಕೆ ಈ ಸಮಸ್ಯೆ ಬರ್ತಾ ಇದೆ ಅಂತ?
ಕೊತ್ತತ್ತಿಂದ ಕಮೆನ್ಸ್ ಆದರೆ KM ದೊಡ್ಡಿ ಕೆರೆ, ಸೂಳೆ ಕೆರೆ ಗಂಟಲು ನೀರು ಹೋಗ್ತದೆ. ಇಲ್ಲಿ ಸ್ಥಳೀಯರು ಅಕ್ಕಪಕ್ಕದವ್ರು ಏನು ಮಾಡಿದ್ದಾರೆ, ಒತ್ತುವರಿ ಮಾಡ್ಕೊಂಡು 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 ಎಲ್ಲ ಕೆರೆಗಳ ಹೆಬ್ಬಾಳನ ಕಿರಿದು ಮಾಡಿಬಿಟ್ಟಿದ್ದಾರೆ. ಇರುವಂಥ ಕಿರು ಹೆಬ್ಬಾಳನ JCB ಏನೋ ಎಲ್ಲನೂ ಅದನ್ನು ಹೋಳು ತೆಗೆದು ರೆಡಿ ಮಾಡಿದ್ರೆ ಅದು ಸಮಸ್ಯೆ ಆಗಲ್ಲ. ಹೋಳೆಲ್ಲ ಮುಚ್ಕೊಂಡಿರೋದ್ರಿಂದ ಬರುವಂಥ ನೀರೆಲ್ಲ ರೈತರ ಗದ್ದೆಗೆ ನುಗ್ತದೆ. ಸುಮಾರು 20-25 ವರ್ಷದಿಂದ ಇದು ರೈತರ ಕಷ್ಟ ಕೇಳುವಂಥ ಜನ ಯಾರೂ ಇಲ್ಲ. ರೈತರು, ಸ್ಥಳೀಯ ಶಾಸಕರು, ಅಧಿಕಾರಿಗಳು ಯಾರ ಹತ್ರ ಹೋದ್ರು ಆ ಕ್ಷಣಿಕಕ್ಕೆ ಸಮಾಧಾನವಾದ ಉತ್ತರ ಕೊಡ್ತಾರೆ, ನಂತರ ಅದಕ್ಕೆ ಪರಿಹಾರ ಇಲ್ಲ.
ಕ್ಯಾಮರಾ ಪರ್ಸನ್ ಗುರುರಾಜ್ ಜೊತೆ ದಿಲೀಪ್ ಚೌಧರಿ, TV9 Mandya.
ಇನ್ನು ಮಂಡ್ಯದಲ್ಲಿ ಮಳೆಯ ಅವಾಂತರ ಇಷ್ಟೇ ಅಲ್ಲ, ಇನ್ನೂ ಕೂಡ ಮುಂದುವರೆದಿದೆ. ನೋಡಿ, ಚಿಕ್ಕಮಲಗೂಡು ಗ್ರಾಮದಲ್ಲೂ ಕೂಡ ಜಮೀನಿಗೆ ನೀರು ನುಗ್ಗಿಬಿಟ್ಟಿದೆ. ಇಲ್ಲಿನ ಭತ್ತ, ತೆಂಗು, ಕಬ್ಬು ಸೇರಿದಂತೆ ಇನ್ನೂ ಬೇರೆ ಬೇರೆ ಬೆಳೆಗಳು ನಾಶವಾಗ್ಬಿಟ್ಟಿವೆ. ಈ ಭಾರಿ ಮಳೆಗೆ ತುಂಬಿ ಹರಿತಾ ಇವೆ ಅಕ್ಕಪಕ್ಕದ ಹಳ್ಳ ಕೊಳ್ಳಗಳು. ಆ ನೀರು ನುಗ್ತಾ ಇದೆ, ಅದರಿಂದಾಗಿ ಬೆಳೆಗಳೆಲ್ಲವೂ ಕೂಡ ಹಾನಿಯಾಗ್ತಾ ಇದೆ. ಈಗಷ್ಟೇ ಒಬ್ಬರು ರೈತರು ಪಾಪ ಮಾತಾಡ್ತಾ ಇದ್ರು, ನಮ್ಗೆ ಇನ್ನೇನು ಮಾಡೋದಕ್ಕೆ ಸಮಸ್ಯೆ ಆಗ್ತಾ ಇಲ್ಲ ಸರ್, ಇನ್ನೇನಿದ್ರು ನಾವು ಆತ್ಮಹತ್ಯೆ ದಾರಿ ತುಳಿಬೇಕಷ್ಟೇನೆ ಅಂತ ಹೇಳಿ ಪಾಪ ತಮ್ಮ ಅಳಲನ್ನು ತೋಡ್ಕೊಳ್ತಾ ಇದ್ರು. ಹೀಗೆ ರೈತರ ಬದುಕು ಸಾಕಷ್ಟು ಸಂಕಷ್ಟಕ್ಕೆ ಈಡಾಗ್ತಾ ಇದೆ ಈ ಮಳೆಯಿಂದಾಗಿ. ಮಳೆಯಿಂದಾಗಿ ಅಕ್ಕಪಕ್ಕದ ಹಳ್ಳ ಕೊಳ್ಳಗಳು ತುಂಬಿ ಹರಿತಾ ಇವೆ, ಅದರಿಂದಾಗಿ ಸಮಸ್ಯೆ ಆಗ್ತಾ ಇದೆ.